ಆಹಾ, ಈ ಊರಿಗೆಲ್ಲ ನಾನೇ ಇವಾಗ ದೊಡ್ಡ ಸಾವ್ಕಾತಿ. ಸಾವ್ಕಾರ್ ಸಿದ್ದಪ್ಪಗಿಂತನ ನಾನೇ ಸಾವ್ಕಾತಿ. ಅಲ್ಲ, ನಾನು ಈ ಮನೆಗೆ ಎದ್ದು ಯೋಟತ್ತಾಗೈತಿ, ಕಾಪಿನೇ ತಂದು ಕೊಟ್ಟಿಲ್ವಲ್ಲ ಇನ್ನ ಇಷ್ಟತ್ತಾದ್ರೂ ಸಾವ್ಕಾರ್ ಸಾಕಮ್ಮಗೆ. ಏಯ್ ಗಂಗಿ, ಗಂಗಿ, ಏನ್ ಮಾಡ್ತಾ ಇದೀ ಈಟತ್ತಿನ ತಕನ ಕಾಪಿ ತಂದು ಕೊಡೋದ್ ಬಿಟ್ಟು? ಹಾ, ಏನತ್ತೆ ಕರ್ದಿದ್ದು? ಇನ್ನಾನ ಬರೆಗೈಗೆ ಅಳ್ಳಾಡ್ಸ್ಕೊಂಡ್ ಬಂದಿದ್ದೀನಿ. ಅಲ್ಲ, ನಾನು ಎದ್ದು ಯೋಟತ್ತಾತು, ಏನ್ ಕತೆ? ಕಾಪಿ ತಂದು ಕೊಡ್ಬೇಕಂಬುದು ಜ್ಞಾನ ಇಲ್ವೇನೆ ನಿನ್ಗೆ? ಹಾ, ಹೋಗು, ಕಾಪಿ ಕಾಸ್ಕೆ ಬರೋಗು ಜಲ್ದು. ಓಹೋ ಹೋ ಹೋ ಹೋ, ಬಂದ್ಬಿಟ್ಲಿ ಇನ್ನಾನ ಏನತ್ತೆ ಅಂತಾನ. ಎಲ್ಬೋದ ನನ್ನ ಮಗ? ನನ್ನ ಮಗುಗೂ ನನಗೂನು ಕಾಪಿ ಕಾಸ್ಕೊ ಬರೋ ಹೋಗಿ ಜಲ್ದು. ಹಂಗೇನೆ ಬ್ರೆಡ್ಡು ಬಿಸ್ಕತ್ತು ಎಲ್ಲನ ತಂದು ಕೊಡಬೇಕು ದಿನ ಅಷ್ಟೇನೆ. ಎದ್ದ ತಕ್ಷಣ ನನಗೆ ಕಾಪಿ, ಬ್ರೆಡ್ಡು, ಬಿಸ್ಕತ್ತು ಎಲ್ಲ ತಂದು ಮುಂದಕ್ಕೆ ಇಕ್ಬೇಕು. ಹೊತ್ತಿಗೆ ಸರಿಯಾಗಿ ಅಡುಗೆ ಮಾಡಬೇಕು. ನಾನು ಕೇಳಿ ತಿಂಡಿ ಮಾಡಬೇಕು ನೀನು. ನಾನು ಏನು ಹೇಳ್ತೀನೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅಯ್ಯೋ ಅತ್ತೆ, ಇದ್ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ಹಾ, ತಂದು ಕೊಡ್ತೀನಿ ಇರ್ರಿ ಒಂದ್ ಸ್ವಲ್ಪ ಹೊತ್ತು. ಅಲ್ಲ, ಇಷ್ಟು ದಿನ ಏನು ನೀವೇನು ಎದ್ದೇಸ್ಗೆ ಕಾಫಿ ಕುಡಿತಿದ್ರಾ? ಬ್ರೆಡ್ಡು ಬಿಸ್ಕತ್ತು ಎಲ್ಲ ತಿಂತಿದ್ರಾ? ಈಗ ನಿಂಗೆ? ಹ್ಞೂ ಕಣೆ, ಇವಾಗ ನಾನು ಸಾವುಕಾರ ಸಾಕಮ್ಮ ಅಂದಮೇಲೆ ಇದನ್ನೆಲ್ಲ ಮಾಡಿರೆ ಮತ್ತೀಗ ಒಂದು ಗತ್ತು. ಕಾಪಿ ಬೇಡ ನನಗೆ, ಹಾಲೇ ತಗೊಂಬ. ಒಂದು ಲೋಟ, ದೊಡ್ಡ ಲೋಟದಾಗೆ ಹಾಲು ಕಾಸ್ಕೊಂಡು ಬ್ರೆಡ್ಡು ಬಿಸ್ಕತ್ತು ಎಲ್ಲ ತಗೊಂಬ. ನನ್ನ ಮಗ ಎಲ್ಗೋದ್ನಿ? ಹಾಲು ಕುಡಿತೀರಾ? ಅಯ್ಯೋ ಅತ್ತೆ, ಹಾಲು ಕುಡಿಯಲ್ಲ ಅಂತ ಹೇಳ್ತಿದ್ರಿ. ಅವಾಗ ಕುಡಿಯಲ್ಲ ಅಂದಿದ್ದೆ ಕಣೆ, ಯಾಕಂದ್ರೆ ಅವಾಗ ದುಡ್ಡಿರ್ಲಿಲ್ವಲ್ಲ ತಂದು ಕುಡಿಯಕ್ಕೆ. ಅದಕ್ಕೆ ಇವಾಗ ಟೀ ಕುಡಿಯಲ್ಲ, ಟೀ ಕಾಫಿ ಕುಡಿಯಲ್ಲ, ಹಾಲೇ ಕುಡಿಯೋದು ನಾನು. ನನ್ನ ಮಗುಗೂ ನನಗೂ ಹಾಲು ಕಾಸ್ಕೊಂಬ. ಅಯ್ಯೋ ಅತ್ತೆ, ಹಾಲು ಅಷ್ಟೊಂದಿಲ್ಲ ಕಣತ್ತೆ, ಒಂದಿಷ್ಟೇ ಇದಾವೆ, ಒಂದು ಕಾಲು ಲೀಟ್ರು ಅಷ್ಟೇ ಅಷ್ಟೇ ತಂದಿರೋದು ಕಾಪಿಗೆ ಸರಿಯಾಗಿ. ನಾನು ಕೇಳಿ ನೀನು ಹಾಲು ಇಸ್ಕೆ ಬರ್ಬೇಕಾಗಿತ್ತು ಹೋಗಿ. ಕಾಲು ಲೀಟ್ರ್ ತಂದೇಳಂತೆ, ಕಾಲು ಲೀಟ್ರ್. ಇಷ್ಟು ದೊಡ್ಡ ಮನೆ ಐತೆ ನಮಗೆ, ಇಷ್ಟು ದೊಡ್ಡ ಸಾಹುಕಾರರು ನಾವು, ಬರೀ ಕಾಲು ಲೀಟ್ರ್ ತಂದ್ರೆ ಆಗ್ತವೇನಿ? 1 ಲೀಟ್ರ್ ತರಬೇಕು ದಿನಾನ ಈ ಮನೆಗೆ ಹಾಲ. ಅತ್ತೆ ಸರಿ ಬಿಡಿ, ನಾಳೆಯಿಂದನ 1 ಲೀಟ್ರೆ ತಗೊಂಬತ್ತೀನಿ. ಇವತ್ತು ಕಾಪಿನೇ ಕಾಸು ಕೊಡ್ತೀನಿ, ಕಾಪಿ ಕುಡೀರಿ. ಬ್ರೆಡ್ಡು ಬಿಸ್ಕತ್ತು ಏನು ತಂದಿಲ್ಲ, ನಾಳೆಗೆ ಎಲ್ಲ ತಗೊಂಬತ್ತೀನಿ, ದುಡ್ಡು ಕೊಡ್ರಿ. ಎಲ್ಲ ಇವಳ, ಇವತ್ತು ದುಡ್ಡು ಕೊಡ್ತೀನಿ, ಇವತ್ತೇ ಹೋಗಿ 1 ಲೀಟ್ರ್ ಹಾಲು ಒಯ್ಸ್ಕೊಂಬಂದು ಬ್ರೆಡ್ಡು ಬಿಸ್ಕತ್ತು ಎಲ್ಲ ತಗೊಂಬಂದಿಕ್ಬೇಕು. ದಿನಾನ ಎದ್ದೇಸ್ಕೆಲೇನೆ ಸಾಯಂಕಾಲದ ಹೊತ್ನಾಗ್ಲು ಮಧ್ಯಾಹ್ನ ಹೊತ್ತಾಗ್ಲು ನಾನು ಯಾವಾಗ ಕೇಳ್ತೀನೋ ಅವಾಗ ಹಾಲು ಕಾಸ್ಕೊಂಡು ಕೊಡಬೇಕು. ಹಾಲು ಕಾಸು ಕೊಡು ಅಂದ್ರೆ ಹಾಲು ಕಾಸು ಕೊಡಬೇಕು, ಟೀ ಕಾಸು ಕೊಡು ಅಂದ್ರೆ ಟೀ ಕಾಸು ಕೊಡಬೇಕು. ನಾನು ಏನು ಕೇಳ್ತೀನೋ ಅದನ್ನ ಮಾಡಿ ತಂದಿಕ್ಬೇಕು ನಾನು ಮುಂದಕ್ಕೆ. ತಿಂಡಿ ಆಗಲಿ ಅಡುಗೆ ಆಗಲಿ ಎಲ್ಲನ ನಾನು ಕೇಳ್ದಂಗೆ ಏನು ಮಾಡಕ್ ಹೋಗ್ಬೇಡ ನೀನು. ನಾನು ಏನು ಹೇಳ್ತೀನೋ ಅದನ್ನ ಮಾಡಬೇಕು. ಅಯ್ಯೋ ಅತ್ತೆ, ಅಲ್ಲ ನಿನ್ನೆ ಎಲ್ಲ ಚೆನ್ನಾಗೇ ಇದ್ರಿ, ಇವಾಗ ಯಾಕತ್ತೆ ಹಿಂಗೆ ರೇಗಾಡ್ತಾ ಇದ್ದೀರಾ? ಸ್ವಲ್ಪ ಸಮಾಧಾನದಿಂದ ಇರ್ರಿ. ಹಾಲು ತಂದು ಕಾಸು ಕೊಡ್ತೀನಿ, ಅದ್ಯಾಕೆ ಹಿಂಗೆ ರೇಗಾಡ್ತಾ ಇದ್ದೀರಲ್ಲ? ಹಾ.
ಯಮ್ಮ, ಯಮ್ಮ, ಏನತ್ತಮ್ಮ, ಯಾಕೆ ಗಂಗಿನ ಬೈತಾ ಇದೆಯಾ?
ನೋಡೋಣಾಗ ನಾವು ಸಾಹುಕಾರರಾಗಿದ್ವಿ, ಈಗ 1 ಲೀಟ್ರ್ ಹಾಲು ತರಬೇಕು ತಾನೆ, ಕಾಲು ಲೀಟ್ರ್ ತಂದೇಳಂತೆ. ಅಲ್ಲಿ ಹಳೆ ಮನೆಗೆ ತಂದಂಗೆ ಬರೇ ಕಾಪಿ ಕುಡಿತೀವಂತೆ ನಾವು. ಅಲ್ಲ, ಇಷ್ಟು ದೊಡ್ಡ ಸಾಹುಕಾರ ಆದ್ಮೇಲೆ ಯಾರನ್ನ ಕಾಪಿ ಕುಡಿತಾರೆ? ಹ್ಮ್ ಹ್ಮ್ ದಿನ ಹಾಲು ಕುಡಿಬೇಕು, ಹಾಲು ಕುಡಿದ್ರೆ ಮತ್ತೆ ಶಕ್ತಿವಂತ ಆಗಿರೋದು.
ಹೌದೇನಮ್ಮ? ಏ ಗಂಗಿ, ಅಮ್ಮನ ಕೇಳಿ ನೀನು ಹಾಲು ಇಸ್ಕೆ ಬರಬೇಕು ತಾನೇ? ಹಾಂ, ಇನ್ಮೇಲೆ ಏನೇ ಕೆಲಸ ಮಾಡೋದಿದ್ರು ನಮ್ಮ ಅಮ್ಮನ ಕೇಳಿನೇ ಮಾಡಬೇಕು ನೀನು. ಏನೇ ಸಾಮಾನು ತರಬೇಕು ಅಂದ್ರು, ಮನೆಗೆ ಏನೇ ತರಕಾರಿ ಬೇಕು ಅಂತಂದ್ರು ನಮ್ಮ ಅಮ್ಮನ ಕೇಳಿ ದುಡ್ಡು ಇಸ್ಕೊಂಡು ಹೋಗಿ ಎಷ್ಟು ಬೇಕೋ ಅಷ್ಟ ತಕೊಂಬ. ಹಾಂ, ಇನ್ಮೇಲೆ ಎಲ್ಲ ಕೆಲಸನೂ ನೀನೇ ನೋಡ್ಕೋಬೇಕು, ನಮ್ಮ ಅಮ್ಮಗೆ ಏನು ಹೇಳಕ್ ಹೋಗ್ಬೇಡ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡವನೇ ನನ್ನ. ಹಾ.
ಮತ್ತೆ ಎಂಥ ಅದೃಷ್ಟ ದೇವತೆ ಕಣಮ್ಮ ನೀನು. ನಿನಗೆ ತಾನೇ ನಿಧಿ ಸಿಕ್ಕಿರೋದು. ನಿನ್ನಿಂದನೇ ನಾವು ಇಷ್ಟೆಲ್ಲ ಶ್ರೀಮಂತರಾಗಿದ್ದೀವಿ ಅಂದಮೇಲೆ ಈ ಮನೆಯಾಗೆ ನಿಂದೇ ನಡಿಬೇಕು, ನೀನು ಹೇಳ್ದಂಗೆ ಎಲ್ಲ ಆಗಬೇಕು. ಹಾಂ, ನೀನೇ ಮಹಾರಾಣಿ ಈ ಮನೆಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಮಾತು ಕೇಳಕ್ಕೆ ನನಗಂತೂ ತುಂಬಾ ಸಂತೋಷ ಆಗ್ತೈತೆ ಕಣೋ ನಾಗ. ಹಾ. ಅಯ್ಯೋ ದೇವ್ರಿ, ನಮ್ಮ ಅತ್ತಿಗೂ ನನ್ನ ಗಂಡಗೂ ಏನಾಗೈತಪ್ಪ? ಸಾವ್ಕಾರ ಆಗಿದೀವಿ ಅಂತ ಹೇಳಿ ಎಷ್ಟೊಂದು ದಿಮಾಕ್ ತೋರಿಸ್ತಾ ಇದ್ದಾರೆ. ಇಂಥ ದಿಮಾಕ್ ತೋರಿಸಿರೆ ಆ ದೇವರು ನೋಡ್ತಾ ಇರ್ತಾನಲ್ಲಿ. ಹಾ, ಕೊಟ್ಟು ನೋಡ್ತಾನೆ, ಕೊಡ್ದಲ್ಲೇನು ನೋಡ್ತಾನೆ. ಇವಾಗ ನಮಗೆ ಕೊಟ್ಟು ಪರೀಕ್ಷೆ ಮಾಡ್ತಾ ಇದ್ದಾನೆ. ಕೊಟ್ಟಾಗ ಒಂದ್ ಸ್ವಲ್ಪ ಅಹಂಕಾರ ದಿಮಾಕು ತೋರಿಸ್ದಂಗೆ ಜೀವನ ಮಾಡ್ಬೇಕು. ಆದ್ರೆ ಇವ್ರು ನೋಡಿದ್ರೆ ಹಿಂಗ್ ಮೆರಿತಾ ಇದ್ದಾರೆ, ಸಾವ್ಕಾರ ಆಗಿದೀವಿ ಅಂತಾನ. ಅಯ್ಯೋ, ಏನಪ್ಪ ಹೇಳೋದು? ಗಂಗಿ, ಏನ್ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಹೋಗು, 1 ಲೀಟ್ರ್ ಹಾಲು ಇಸ್ಕೊಂಬಂದು ಹಾಲು ಕಾಸ್ಕೊಂಬಂದು ಕೊಡು ನಮ್ಮಿಬ್ರಿಗೂ. ಹಾ, ಹಂಗೇನೆ ಬ್ರೆಡ್ಡು ಬಿಸ್ಕತ್ತು ಎಲ್ಲ ತಾಂಬ. ಹಂಗೆ ಟೌನ್ಗೆ ಹೋಗ್ಬಿಟ್ಟು ಒಂದಿಷ್ಟು ಹಣ್ಣು ಎಲ್ಲ ತಗೊಂಬ. ಅವಾಗ ಅವಾಗ ನಾನು ತಿಂತಾ ಇರ್ತೀನಿ ದಿನಾನ. ಹಾ, ಒಂದಿಷ್ಟು ಇಷ್ಟ. ಆ ಹಣ್ಣ? ಅಯ್ಯೋ ರಾಮ, ಇದ್ಯಾವಾಗಿಂದ ಅತ್ತೆ ದಿನ ತಿಂತೀರ ಹಣ್ಣ? ಹ್ಞೂ ಕಣೆ, ತಿನ್ಬೇಕು. ಮತ್ತೆ ದೊಡ್ಡ ದೊಡ್ಡ ಸಾಹುಕಾರರೆಲ್ಲನ ಹಣ್ಣು ತಿಂತಿರ್ತಾರೆ. ಊಟ ಆದ್ಮೇಲೆ, ತಿಂಡಿ ಆದ್ಮೇಲೆ, ಕಾಫಿ ಕುಡಿದ್ಮೇಲೆ, ಯಾವಾಗ ಯಾವಾಗ ತಿನ್ಬೇಕು ಅನ್ಸುತ್ತೋ ಅವನ್ನೆಲ್ಲನ ಹಣ್ಣು ತಿಂತಲೇ ಇರ್ತಾರೆ. ಹಾ, ಹಣ್ಣು, ಆಮೇಲೆ ಇನ್ನ ಎತ್ತೆತ್ತು ಬ್ರೆಡ್ಡು ಬಿಸ್ಕತ್ತು ಎಲ್ಲ ಒಂಥರ ಥರ ದಿನ ತಿಂಡಿ, ಹಾಲು, ತುಪ್ಪ, ಬೆಣ್ಣೆ ಎಲ್ಲ ಇರಬೇಕು ನಮ್ಮ ಮನೆಯಾಗೆ. ಎಲ್ಲ ತಂದಿಕ್ಕು, ದುಡ್ಡು ಕೊಡ್ತೀನಿ ನಾನು. ಸರಿ ಅತ್ತೆ, ಆಯ್ತು, ದುಡ್ಡು ಕೊಡಿ. ಹೋಗಿ ಇವಾಗ ಸದ್ಯಕ್ಕೆ ಹಾಲು ಇಸ್ಕೊಂಬತ್ತೀನಿ. 1 ಲೀಟ್ರ್, 1 ಲೀಟ್ರ್ ಹಾಲು ಇಸ್ಕೊಂಬಂದು ಹಾಲು ಕಾಸ್ಕೊಂಡು ಕೊಡ್ತೀನಿ. ಬ್ರೆಡ್ಡು ಬಿಸ್ಕತ್ತು ಏನಾದರೂ ಇಲ್ಲೇ ಅಂಗಡಿಲಿದ್ರೆ ತಗೊಂಬರ್ತೀನಿ. ಇಲ್ದಿದ್ರೆ ಈ ಮಧ್ಯಾಹ್ನಕ್ಕೋ ಯಾವಾಗಾದ್ರೂ ಟೌನ್ಗೆ ಹೋಗ್ಬಿಟ್ಟು ಹಣ್ಣು, ಬ್ರೆಡ್ಡು, ಬಿಸ್ಕತ್ತು ನೀವೇನೇನು ಹೇಳ್ತೀರೋ ಅದನ್ನೆಲ್ಲ ತಗೊಂಬರ್ತೀನಿ. ಹಾಂ, ಈಗ ದುಡ್ಡು ಕೊಡ್ರಿ ಹಾಲು ಇಸ್ಕೆ ಬರಕ್ಕೆ. ಸರಿ, ಕೊಡ್ತೀನಿ ಇರು. ಹಾಂ. ಅಯ್ಯೋ ರೀ, ಇದೇನ್ರಿ ಇದು? ಅತ್ತೆಗೆ ಇಂಥ ಹುಚ್ಚು. ಹಾ, ಸಾವ್ಕಾರ ಆಗಿದೀವಿ ಅಂತೇಳಿ ಹಿಂಗೆಲ್ಲ ಆಡ್ತಾರೇನ್ರಿ? ಬಂದಾರಿನ ಮರಿಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಹಾ, ಹಿಂಗೆಲ್ಲ ಆಡ್ಬ್ಯಾಡ್ದು ಅಂತಾನ ಹೇಳ್ರಿ ಒಂದಿಷ್ಟು. ಹಾ.
ಅಯ್ಯೋ ಸುಮ್ಮನಿರಿ, ನೀನು ಇಂಥದ್ದೆಲ್ಲ ಹೇಳಕ್ ಹೋಗ್ಬೇಡ. ಇದ್ದಾಗ ಒಂದೆರಡು ದಿವಸ ಚೆನ್ನಾಗಿರ್ಬೇಕು, ದೇವ್ರು ಕೊಟ್ಟಾಗ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೇಕು. ಹಾಂ, ಓ ನೋಡಲ್ಲಿ ಸಾವ್ಕಾರ ಮನೆಗೆ ಸಾವ್ಕಾರರು ಆ ಕಾಳಮ್ಮರು ಹೆಂಗಾಡ್ತಾರೆ ಅಂತಾನೆ, ನಾವೇ ಊರಿಗೆ ಸಾವ್ಕಾರರು ಅಂತಾನೆ. ಹಾಂ, ಮತ್ತೆ ನಾವು ಇವಾಗ ಸಾವ್ಕಾರ ಆಗಿದೀವಿ, ನಾವು ಹಂಗೆ ಮತ್ತೀಗ. ಹಾಂ, ಸಾವ್ಕಾರ ಆದರೆ ಎಲ್ಲರೂ ಹಿಂಗೆ ಇರ್ತಾರೆ. ನಿನಗೆ ಇದು ಅರ್ಥ ಆಗಲ್ಲ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಹೋಗೋದ್ ಕಲ್ತ್ಕ. ನಮ್ಮಮ್ಮ ಏನು ಹೇಳ್ತಾ ಅದನ್ನ ಮಾಡ್ಕೊಂಡು ಚೆನ್ನಾಗಿರೋದು ಕಲ್ತ್ಕ ಅಷ್ಟೇನೆ. ನಮ್ಮ ಅಮ್ಮಗೆ ಎದುರು ಮಾತಾಡಕ್ಕೆ ಹೋಗ್ಬೇಡ ನೀನು.
ಅಯ್ಯೋ, ನಾನು ಹೋಗಿ ಹೋಗಿ ನಿಮ್ ಹೇಳ್ತೀನಲ್ಲ. ಹಾ, ಹೋಗ್ರಿ. ನಾಳೆ ತಗ, 50 ರೂಪಾಯಿ ಐತೆ. ಹೋಗಿ 1 ಲೀಟ್ರ್ ಹಾಲು, ಬ್ರೆಡ್ಡು, ಬಿಸ್ಕತ್ತು, ಇನ್ನೂ ಏನಾನ ಬೇಕು ಅಂತಂದ್ರೆ ತಗೊಂಬ. ಹಾ, ಹೋಗು.
ಯಾರ ಮನೆಗೆ ಒಯ್ಸ್ಕೊಂಬತ್ತೀಯ ಅಲ್ಲ? ಅದೇ ಅತ್ತೆ, ಗುಂಡಜ್ಜಿರ ಮನೆಗೆ ಎಮ್ಮೆ ಕರಿತಾವಲ್ಲ, ಅವ್ರ ಮನೆಗೆ ಹೋದ್ರೆ ಒಯ್ತಾರೆ ಅನ್ಸುತ್ತೆ. ಹೆಂಗೋ ಇದ್ರೆ ಒಯ್ಸ್ಕೊಬತ್ತೀನಿ. ಇದ್ರೆ ಎಲ್ಲ ಅವ್ರ ಮನೆಗಿಲ್ಲ ಅಂತಂದ್ರೆ ಯಾರ ಮನೆಗಾದ್ರೂ ಇದ್ರೂ ಒಯ್ಸ್ಕೆಂಬ. ಹಂಗೆ ಅಂತೂ ಬರಕ್ ಹೋಗ್ಬೇಡ. ಹೋಗು ಹೋಗು, ಜಲ್ದು ಒಂದ್ ಚೊಂಬೋ ಇಲ್ಲಾಂದ್ರೆ ಟಿಫಿನ್ ಕೆರೆನೋ ಯಾತನ ತಗೊಂಡು ಹೋಗು. ಇರ್ಲಿ ಬಿಡತ್ತೆ, ಹೋಗಿ ಗುಂಡಜ್ಜಿರ ಮನೆಗೇನೆ ಇದ್ರೆ ಅವ್ರ ಚೊಂಬ್ನಾಗೇನೆ 1 ಲೀಟರ್ ಹಾಲು ಕೊಡ ಗುಂಡಜ್ಜಿ ಅಂತ ಹೇಳಿ ಇಸ್ಕೊಬತ್ತೀನಿ. ತೀರಾನ ಆಮೇಲೆ ಕೊಟ್ರಾಗುತ್ತೆ ವಾಪಸ್ಸು. ಅಯ್ಯೋ, ಅವ್ರ ಚೊಂಬೆಲ್ಲ ನಾ ಚೆನ್ನಾಗಿರಲ್ಲ ಕಣಿ, ನಮ್ಮ ತಗೊಂಡೋಗು, ಹೊಸ ತಂದಿದೀವಲ್ಲ, ಕಂಚು ನಾವು ತಗೊಂಡೋಗು ತಗೊಂಡೋಗು, ಹೋಗು ಹೋಗು. ಅವ್ರ ಇವ್ರ ಚೊಂಬು ಗಿಂಬು ಎಲ್ಲ ನೈಸ್ಕ ಬರಕ್ ಹೋಗ್ಬೇಡ ನೀನು. ಅಯ್ಯೋ ಅತ್ತೆ, ಅವರು ನಮ್ಮಂಗೆ ಮನುಷ್ಯ ತಾನೇ, ಅವರು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿರ್ತಾರೆ. ಏನೂ ಆಗಲ್ಲ ಬಿಡ್ರಿ. ಹೇಳ್ದಷ್ಟು ಮಾಡು, ಹೋಗು. ಹೊಸ ಚೊಂಬು ತಂದಿದ್ದೀನಲ್ಲ, ಅದ್ರಾಗೆ ಆಲೋಚಿಕೆ ಬರ್ಬೇಕು ನೀನು. ಇನ್ಯಾವ ಚೊಂಬು ತಗೊಂಡೋಗ್ಬೇಡ, ಹೋಗು ಹೋಗು, ತಗೊಂಡು ಹೋಗು, ಜಲ್ದಿ ವಯಸ್ಸಿಗೆ ಬರ್ಗ ಹೋಗಿ. ಸರಿ ಆಯ್ತತ್ತೆ, ಇರ್ರಿ, ಚೊಂಬು ತಂಬತ್ತೀನಿ ಒಳಕ್ ಹೋಗಿ. ನೋಡ್ದಾ, ಅಲ್ಲ ನನಗೇನೆ ಉಂಬಕ್ಕಿಕ್ಕಲ್ಲ ಅಂತ ನಾ ಜೋರ್ ಮಾಡ್ತಿದ್ಲು ನಿನ್ನ ಹೆಂಡ್ತಿ. ಈಗ ನೋಡು, ನಾನು ಸಾವುಕಾರ ಆಗಿರೋದಕ್ಕೆ ನಾನು ಹೇಳ್ದಂಗೆ ಹೆಂಗೆಲ್ಲ ಕೆಲಸ ಮಾಡ್ತಾ ಇದ್ದಾಳೆ. ಅದಕ್ಕೆ ಮತ್ತೀಗ ದುಡ್ಡಿದ್ರೇನೆ ದುನಿಯಾ ಅಂತ ಹೇಳೋದು. ನೋಡು, ಸಾವುಕಾರ ಆಗಿದ್ರೆ ಎಂಥ ಕೋತಿಗಾದ್ರೂ ಮರ್ಯಾದೆ ಸಿಗುತ್ತೆ ಈ ಸಮಾಜದಲ್ಲಿ. ಅದಕ್ಕೆ ಮತ್ತೀಗ ದುಡ್ಡು ಎಷ್ಟು ಮುಖ್ಯ ಜೀವನಕ್ಕೆ ಅಂತನ ಹೇಳೋದು.
ಅಂದ್ರೆ ನೀನು ಕೋತಿ ಇದ್ದಂಗೆ ಅಂತ ಹೇಳ್ತಾ ಇದೀಯನಮ್ಮ?
ಏಯ್, ನಿನ್ ಕಪಾಳಕ್ ಬಿಡ್ತೀನಿ ನೋಡು, ನನ್ನೇ ಕೋತಿ ಅಂತೇನು? ನಾನೇ ಕೋತಿ ಆಗ್ಲಿ, ಸಾವುಕಾರ ಸಾಕಮ್ಮ ನಾನಿವಾಗ. ಅಲ್ಲ, ಎಂತ ಯಾತು ಎತ್ತ ಮುಡ್ತಂಗಿರ್ತಾರಲ್ಲ, ಕೋತಿ ಅಂತಾರ್ಗುನು ಮರ್ಯಾದೆ ಸಿಗುತ್ತೆ ದುಡ್ಡಿದ್ರೆ ಅಂತ ಹೇಳಿದ್ದು. ನೀನು ನನ್ನೇ ಕೋತಿ ಅಂತೀಯ, ಬಿಡ್ತೀನಿ ನೋಡು ನನ್ ಕಪ್ಪಾಳಕ್ಕೆ.
ಅಯ್ಯೋ ಯಮ್ಮ, ನಿನ್ನಲ್ಲ ಕೋತಿ ಅಂದಿದ್ದು, ನೀನೇ ತಾನೇ ಹೇಳಿದ್ದು ಕೋತಿ ಅಂತರ್ಗಾದ್ರೂ ಮರ್ಯಾದೆ ಸಿಗುತ್ತೆ ದುಡ್ಡಿದ್ರೆ ಅಂತಾನ. ನಾನೆಲ್ಲನ ನೀನು ನಿನ್ನೆ ಕೋತಿ ಅಂತ ಹೇಳ್ಕೊಂತ ಇದೆಯೇನೋ ಅಂದ್ಕೊಂಡು ಹಂಗಂದೆ. ಬಿಡು, ನೀನು ಯಾಕೆ ಹಂಗಾಡ್ತೀಯ ಹಂಗೇನೆ?
ಮತ್ತೆ ನನ್ನೇ ಕೋತಿ ಅಂತಂದ್ರೆ ನನ್ಗೆ ಸಿಟ್ಟು ಬರ್ದಂಗಿರುತ್ತೆ. ಯಾಕ್ರಿ, ಏನ್ ಮಾಡಿದ್ರಿ, ಏನಂದ್ರಿ ನೀವು? ಏನಾದ್ರೂ ಅಂಬ್ಲಿ, ನಾನು ನನ್ನ ಮಗ ಏನೋ ಮಾತಾಡ್ತೀವಿ, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು? ಗಂಗಿ, ಹೋಗು ಹೋಗು, ಜಲ್ದು ಆಲೋಚಿಸ್ಕೊಂಬಂದು ಆ ಕಾಸ್ತಿ ತಂದು ಕೊಡು ನಮ್ಮಿಬ್ರಿಗೂ. ಎಲ್ಲಿ ನಿಮ್ಮ ಮಾವ ಎದ್ದಿಲ್ವಿ ನಾನು? ನನಗೇನ್ ಗೊತ್ತತ್ತೆ, ಎಲ್ಗೋದ್ರ ಏನೋ. ನಿಮ್ಗೆ ಹೇಳೋಗ್ಲಿಲ್ವೇ? ಸರಿ ಸರಿ, ನಾನು ನೋಡ್ತೀನಿ, ನೀನು ಹೋಗು ಆಲೋಚಿಸ್ಕೆ ಬರೋ ಜಲ್ದು ಹೋಗಿ. ಕುಕ್ಕಳನಾಗ ಕುಕ್ಕ ಯಾಕೆ ನಿಂತ್ಕೊಂಡಿದ್ಯ? ಇನ್ನೊಂದ್ಸಲ ಸರಿಯಾಗಿ ತಿಳ್ಕೊಂಡು ಮಾತಾಡೋದ್ ಕಲ್ತ್ಕ. ಇವಾಗ ನಾನು ಸಾವ್ಕಾರ ಸಾಕಮ್ಮ, ಹೆಂಗ್ ಬೇಕಂಗ್ ಮಾತಾಡಕ್ ಹೋಗ್ಬೇಡ. ಯಾರಾದ್ರೂ ನನ್ನ ಬಗ್ಗೆ ಏನಾನ ಮಾತಾಡಿದ್ರೆ ಅಲ್ಲೇ ಸರಿಯಾಗಿ ಮಕ್ಕುಗುದ್ ಬಾ.
ಹ್ಞೂ ಸರಿ ಆಯ್ತು ಹೇಳಮ್ಮ, ಕುಕ್ಕ. ಯಮ್ಮೋಯ್, ಅವಳನ್ನ ಗಂಗಿನ ಹಂಗೆಲ್ಲ ಬೈಯೋಕೆ ಹೋಗ್ಬೇಡ ನೀನು.
ನಾನೆಲ್ಲೋ ಬೈದೆ? ಅಯ್ಯ, ಹೇಳೋದು ಹೇಳ್ತೀವಪ್ಪ, ಒಂದಿಟ್ಟು ಜೋರ್ ಮಾಡಿ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡಮ್ಮ ಅಂತಾನ. ಈ ಮನೆ ಮತ್ತೀಗ ಅವಳು ಮಾಡ್ದೆ ಇನ್ನೇನು ಕೆಲಸನ ಇನ್ನೇನು ನಾನು ಮಾಡೋಕ್ಕಾಗುತ್ತಾ?
ಅದನ್ನೇ ನಿಧಾನ ಕೇಳು. ಹ್ಞೂ ಮಾಡ್ತಾಳೆ, ನೀನು ಯಾಕೆ ಹಂಗಾಡ್ತಾ ಇದೀಯ? ಅಯ್.
ಸುಮ್ಮನಿರು, ನೀನೇನು ಹೇಳಕ್ ಬರಬೇಡ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅಷ್ಟೇ. ನೀನು ನೀನು ನಿನ್ನ ಹೆಂಡತಿ ಪರವಾಗಿ ವಹಿಸ್ಕೊಂಡು ಮಾತಾಡಕ್ ಬರಬೇಡ ಇಷ್ಟು ದಿನ ಇದ್ದಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.